ಸೊ ಇಲ್ಲಿಗೆ ಗ್ಲಾಸ್ ಹೌಸ್ ಕಂಪ್ಲೀಟ್ ಆಗುತ್ತೆ. ಈಗ ಲಾಲ್ಬಾಗು ಸುತ್ತು ಸುತ್ತೋಣ, ಅಲ್ಲಿ ಏನೇನು ಹೂಗಳು ಇದೆ ಅಂತ ನೋಡೋಣ. ಫಸ್ಟ್ ಹೊಟ್ಟೆಗೆ ಏನಾದರೂ ಹಾಕೊಂಡ್ಬಿಡೋಣ, ಸುಸ್ತಾಗ್ತಾ ಇದೆ ಸುತ್ತಿ ಸುತ್ತಿ. ನೋಡಿ ಗ್ಲಾಸ್ ಹೌಸ್ ಸುತ್ತು. ಆ್ಯಂಡ್ ಇಲ್ಲಿ ಕೂಡ ಒಂದು ಫೋಟೋವನ್ನು ಹಾಕಿದ್ದಾರೆ ನೋಡಿ. ಆ್ಯಂಡ್ ಜನ ಇದ್ದಾರೆ ನೋಡಿ. ಆ ಕಡೆ ಎಲ್ಲ ಬರೀ ಅಂಗಡಿಗಳೇ ಇದೆ. ತಿಂಡಿಗಳು ಏನೇನು ಬೇಕೋ ಎಲ್ಲ ತಗೊಂಡು ತಿನ್ನುವಂಥದ್ದು. ಅಲ್ಲಲ್ಲೇ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ, ಆ ರೀತಿಯ ವ್ಯವಸ್ಥೆಗಳನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಲ್ಲೇ ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಕೂಡ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಯಾವ ರೀತಿ ಮಾಡಿಟ್ಟಿದ್ದಾರೆ ಎಲ್ಲರೂ. ಸೊ ಇದು ಗ್ಲಾಸ್ ಹೌಸ್ನ ಮಾಟಲ್ ಮಾಡಲ್ಲು ನೋಡಿ. ಜೇನು ಕೃಷಿ ಈ ಮಕ್ಕಳಿಗೆ ಬಹುಶಃ ಇದನ್ನು ಕೊಟ್ಟಿರಬೇಕು ಅನ್ಸುತ್ತೆ ಮಾಡೋದಕ್ಕೆ. ಆ್ಯಂಡ್ ಎಲ್ಲ ಮಾಡಲ್ಸ್ನ ನೋಡಿ, ಆ ತೋಟಗಾರಿಕೆ ಅದು ಇದು ನೀರು ಟ್ಯಾಂಕ್ ನೋಡಿ ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ಮೋಸ್ಟ್ಲಿ ಮಕ್ಕಳು ಮಾಡಿರೋವಂಥದ್ದು ಅನಿಸುತ್ತೆ. ಅದನ್ನು ಪ್ರದರ್ಶನಕ್ಕೆ ಯಾರು ಚೆನ್ನಾಗಿ ಮಾಡಿದಾರೋ ಅದನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಮನೆ ಸಖತ್ತಾಗಿದೆ ನೋಡಿ, ಮನೆಯ ಮಾಡಲನ್ನು ಮಾಡಿದ್ದಾರೆ. ಆ್ಯಂಡ್ ಟೆರೆಸ್ ಮೇಲೆ ಆ ನೀರು ಟ್ಯಾಂಕು ಹಾಗೇನೇ ಗಿಡಗಳು ಕೂಡ ಇದೆ. ಆ್ಯಂಡ್ ನೋಡಿ ಈ ಕಡೆ ಏನು ಸಖತ್ತಾಗಿದೆ ಇಲ್ಲಿ ನೋಡಿ. ಇದೆಲ್ಲ ಮಕ್ಕಳು ಮಾಡಿರುವಂತಹ ಮಾಡೆಲ್ಗಳು, ಆ ಗ್ಲಾಸ್ ಹೌಸ್ ಅಂತೆ, ಮನೆನಂತೆ, ಮತ್ತು ಆ ಮಕ್ಕಳಿಗೆ ಒಂದು ಜ್ಞಾನ ಇರಲಿ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಮಾಡೆಲ್ಸ್ ಸಖತ್ತಾಗಿದೆ ನೋಡಿ. ಈ ಪ್ರಾಜೆಕ್ಟ್ ವರ್ಕ್ ಥರ ಇದೆ, ಸಖತ್ತಾಗಿದೆ. ಕೈ ತೋಟ ಹಾ ನೋಡಿ ಮರದಲ್ಲೇ ಚೆನ್ನಾಗಿ ಮಾಡಿದ್ದಾರೆ. ಲಾಲ್ಬಾಗ್ನ ನನಗೆ ಬಿಟ್ಟರೆ ಇವತ್ತು ಫುಲ್ಲು ಲಾಲ್ಬಾಗ್ನ ತಿರುಗಿ ತಿರುಗಿ ನಿಮಗೆ ತೋರಿಸ್ತೀನಿ. ಬಟ್ ಅಷ್ಟು ಶಕ್ತಿ ಇಲ್ಲ, ಯಾಕೆಂದರೆ ಆಲ್ರೆಡಿ ಸುಸ್ತಾಗ್ತಾಯಿದೆ. ನೀರಿನ ಶಬ್ದ ನೋಡಿ. ಆ್ಯಕ್ಚುಲಿ ವಿಡಿಯೋನ ಆನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮರಗಳಿಂದ ನೋಡಿ ಸಖತ್ತಾಗಿ ಪ್ರಾಣಿಗಳನ್ನು ಮಾಡಿದ್ದಾರೆ. ಆ್ಯಂಡ್ ಆ ಕಡೆ ಸನ್ಫ್ಲವರ್ ಇದೆ, ಈ ಕಡೆ ಕ್ಯೂಟಾಗಿರೋ ರ್ಯಾಬಿಟ್ ಇದೆ. ಈ ಕಡೆ ನೋಡಿ ಇಲ್ಲೊಂದು ರ್ಯಾಬಿಟ್ ಇದೆ, ಅಲ್ಲೊಂದು ರ್ಯಾಬಿಟು. ಆ್ಯಂಡ್ ಈ ಮರದ ತುಂಡುಗಳಿಂದ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಕಡೆ ಒಂದು ಫಾಲ್ಸ್ನ ರೀತಿಯಲ್ಲಿ ಮಾಡಿದ್ದಾರೆ. ನೀರು ಹಾಗೆ ಬರ್ತಾ ಇದೆ. ಆ್ಯಂಡ್ ಇಲ್ಲಿ ನೋಡಿ, ನನಗೆ ಇದು ಕ್ಯೂಟಾಗಿ ಇಷ್ಟ ಆಯಿತು ಈ ಮರ ಮೊಲ ನೋಡಿ ಸಖತ್ತಾಗಿದೆ.
ಆ, ಇಲ್ಲಿ ಮೊಲ ನೋಡಿ ಏನು ಸಖತ್ತಾಗಿದೆ. ಹಾಗೆ ಇಲ್ಲಿ ಕರ್ನಾಟಕದ ಮ್ಯಾಪನ್ನು ಹಾಕಿ ಯಾವ್ಯಾವ ಕಡೆ ಯಾವ್ಯಾವ ಬೆಳೆಗಳನ್ನು ಹೆಚ್ಚಾಗಿ ಬೆಳೀತಾರೆ ಅಂದ್ಬಿಟ್ಟು ಅದ್ರದ ಒಂದು ಫೋಟೋಗಳನ್ನು ಹಾಕಿದ್ದಾರೆ. ಆ, ಇಲ್ಲಿ ಗಿಡಗಳನ್ನು ಇಟ್ಟು ಗಿಡಗಳಿಗೆ ಆ, ಯಾವ್ಯಾವ ಗಿಡ ಅನ್ನೋದನ್ನ ಡೀಟೇಲ್ಸ್ ಹಾಕಿದ್ದಾರೆ. ಇದು ಅಮೃತ ಬಳ್ಳಿ ಗಿಡ, ಆ, ತುಳಸಿ ಗಿಡ, ಕಾಡು ದಮನಂತೆ ನೋಡಿ, ಕಾಡು ದಮ್ ಆ, ದವನ. ಆ, ಶಂಖಪುಷ್ಪ ನಮ್ಮನೆ ಹತ್ರ ಇದೆ ಇದು. ಆ್ಯಂಡ್ ಪ್ರತಿಯೊಂದು ಗಿಡಗಳನ್ನು ಇಟ್ಬಿಟ್ಟು ಆ ಗಿಡಗಳು ಯಾವ್ಯಾವ ಗಿಡ ಅಂತ ಹೇಳ್ಬಿಟ್ಟು ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇದೆಲ್ಲ ಕೂಡ ಮೆಡಿಸನ್ ಗಿಡಗಳು. ಆ, ಇದೆಲ್ಲವೂ ಕೂಡ ಮೆಡಿಸನ್ ಗಿಡಗಳಂತೆ. ಆ ಕಡೆ ಪಾಲಕ್ ಇದೆ. ಇಲ್ಲಿ ನವಿಲ್ ಕೋಸನ್ನ ಪಾಟಲ್ಲಿ ಬೆಳೆದಿದ್ದಾರೆ ನೋಡಿ. ಆ, ನವಿಲ್ ಕೋಸಿದೆ, ಪಾಲಕ್ ಇದೆ, ಮೂಲಂಗಿ ಇದೆ ನೋಡಿ ಆ ಕಡೆ ಪಾಟಲ್ಲಿ. ಆ ಕಡೆ ಕ್ಯಾರೆಟ್ ಇದೆ. ಆ್ಯಂಡ್ ಎಲ್ಲ ಬೆಳೆಗಳನ್ನು ತೋರಿಸಿದ್ದಾರೆ. ಆ, ಬೆಂಗಳೂರಿನ ಹೆಚ್ಚಿನ ಜನಕ್ಕೆ ಆ, ಯಾವ ಬೆಳೆ ಹೇಗೆ ಬೆಳೀತಾರೆ ಅನ್ನೋದು ಐಡಿಯಾ ಇರಲ್ವಲ್ಲ. ಸೊ ಹಾಗಾಗಿ ಇಲ್ಲಿ ಎಲ್ಲ ಥರನ ಬೆಳೆಗಳನ್ನು ಆ ಪಾಟಲ್ಲಿ ಹಾಕಿ ಅದರ ಎಕ್ಸ್ಪ್ಲೇನ್ ಕೂಡ ಮಾಡಿದ್ದಾರೆ, ಯಾವ ಗಿಡ ಏನು ಅಂತ ಹೇಳ್ಬಿಟ್ಟು. ಒಂದು ನವಿಲ್ ಕೋಸಿದೆ, ಕ್ಯಾರೆಟ್ ಇದೆ, ಆ, ಮೂಲಂಗಿ ಇದೆ. ಆ್ಯಂಡ್ ನೋಡಿ, ಆ್ಯಂಡ್ ಆ ಕಡೆ ಸೈಡೆಲ್ಲನೂ ಔಷಧಿಗೆ ಸಂಬಂಧಪಟ್ಟಂತಹ ಗಿಡಗಳಿದೆ ನೋಡಿ. ಅಲಸಂದಿ ಗಿಡ ಇದೆ. ಆ್ಯಂಡ್ ಜನಕ್ಕೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಥರದ ಗಿಡಗಳನ್ನು ಇಲ್ಲಿ ಹಾಕಿದ್ದಾರೆ. ಆಲ್ರೆಡಿ ಅಲ್ಲೆಲ್ಲ ಅಲಸಂದಿ ಬಿಟ್ಟಿದೆ. ಆ ಬದನೆಕಾಯಿ ಗಿಡ ಆ್ಯಂಡ್ ಟೊಮೆಟೊ ಇದೆ ಆ ಕಡೆಲ್ಲ.
ಆ ಇಲ್ಲಿ ನೋಡಿ, ಆ ರೈತ ಹಾಗೆ ಹಸುಗಳನ್ನ ಇಟ್ಟಿದ್ದಾರೆ ಉಳುಮೆ ಮಾಡೋ ರೀತಿನಲ್ಲಿ. ಆ ಈ ಕಡೆ ಎಲ್ಲಾನು ತುಂಬಾ ಚೆನ್ನಾಗಿದೆ. ಅಂಡ್ ಆ ನವಿಲ್ನ ನೋಡಿ, ಅಂಡ್ ಮುಖ್ಯ ಆಕರ್ಷಣೆ ನವಿಲು ಕೂಡ ಹೌದು. ಅಂಡ್ ಫುಲ್ಲು ಹೂಗಳನ್ನ ಹಾಕಿ ಆ ನವಿಲ್ಗೆ ಹೂವಿನಿಂದ ಅಲಂಕಾರವನ್ನ ಮಾಡಿದ್ದಾರೆ. ಅಲ್ಲಲ್ಲೇ ವಾಲ್ಮೀಕಿಯ ಆ ಚಿತ್ರಗಳನ್ನ ಅಲ್ಲಲ್ಲೇ ಹಾಕಿದ್ದಾರೆ. ಹಾಗೆ ಹಾರ್ಟ್ ಶೇಪ್ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಹೂಗಳಿಂದ. ಇದಂತೂ ತುಂಬಾ ಚೆನ್ನಾಗಿತ್ತು ನೋಡೋದಿಕ್ಕೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೀವು ಒಂದಿನ ಟೈಮು ಕೂಡ ಸಾಕಾಗಲ್ಲ ನಮ್ಗೆ ಆ ಇಡೀ ಲಾಲ್ಬಾಗನ್ನ ಸುತ್ತಾಕೋದಿಕ್ಕೆ. ಹಾಗೆ ಮುಂದೆ ಹೋಗ್ತಾ ಹೋದ್ರೆ ಆ ಅಲ್ಲಿ ನೋಡಿ ಸ್ಮರಿಸೋಣ ಅಂದ್ರೆ ರೈತರಿಗೂ ಕೂಡ ಒಂದು ಇದನ್ನ ಕೊಟ್ಟಿದ್ದಾರೆ ಈ ಒಂದು ಆ ಈ ಬಾರಿಯ ಕಾನ್ಸೆಪ್ಟ್ ಅಲ್ಲಿ. ಅಲ್ಲಲ್ಲೇ ಅಲ್ಲಲ್ಲೇ ರೈತರಿಗೆ ಕೂಡ ಸಂಬಂಧಪಟ್ಟ ಹಾಗೆ ಆ ಪ್ರತಿಮೆಗಳನ್ನ ಇಟ್ಟಿದ್ದಾರೆ ನೋಡಿ, ಉಳುಮೆಯನ್ನ ಹಿಡ್ಕೊಂಡು ರೈತ ನಿಂತಿರೋ ರೀತಿನಲ್ಲಿ. ಇದೆಲ್ಲ ತುಂಬಾ ಚೆನ್ನಾಗಿತ್ತು ಈ ಬಾರಿ. ಇದು ಈ ಕಡೆಯಿಂದ ಗೇಟ್ ಅಲ್ಲಿ ಆ ಬರೋರ್ಗೆ ಕಾಣಿಸುವಂತಹ ಎಲ್ಲಾ ದೃಶ್ಯಗಳು ಚೆನ್ನಾಗಿದೆ.
ಹಾಗೆ ಈ ಬಾರಿ Shopping Mela ಕೂಡ ಇದೆ ಅಂಡ್ ಪ್ರತಿ ವರ್ಷವೂ ಕೂಡ ಇರುತ್ತೆ. ಅಂಡ್ ಈ ಬಾರಿಯ Shopping Mela ಅಂತೂ ಅಂಡ್ ತುಂಬಾನೇ ಚೆನ್ನಾಗಿದೆ. ಆ ಎಲ್ಲ Shopping Mela super ಆಗಿತ್ತು. ಅಂಡ್ ಎಲ್ಲ ಅಂಗಡಿಗಳಿಗೂ ಹೋಗಿ ಆ ಒಂದೊಂದು ಅಂಗಡಿಯಲ್ಲಿ ಕೂಡ ಆ ಏನೇನ್ ಮಾರ್ತಾ ಇದ್ದಾರೆ ಅನ್ನೋದನ್ನ ತೋರಿಸಿದೀನಿ. ಮುಂದಿನ ವಿಡಿಯೋಗಳನ್ನ ತಪ್ಪದೆ ವೀಕ್ಷಿಸಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಅಂಗಡಿಗಳು ನೋಡಿ ಏನು ಸಖತ್ತಾಗಿದೆ. ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತಹ ಬಳೆ, ಸರ ಎಲ್ಲವನ್ನ ಇಟ್ಟಿದ್ದಾರೆ. ಬೇಕಾದನ್ನು ಕೊಂಡ್ಕೊಳ್ಬೋದು. ಇದು ತಲೆಗೆ ಹಾಕ್ಕೊಳ್ಳುವಂತಹ ಐಟಮ್ಸು ನೋಡಿ, ಸಖತ್ತಾಗಿದೆ. ಬ್ಯಾಗ್ಸ್ ಎಲ್ಲ ಇದೆ ನೋಡಿ. ಐಟಮ್ಸ್ ಎಲ್ಲ ನೋಡಿ ಸಖತ್ತಾಗಿದೆ.
ಬೇಡ ಅಂತ ಇಟ್ಬಿಟ್ಟು ಹೊರಟೋಗ್ತಾ ಇದ್ದೀನಿ. ನೋಡಮ್ಮ, ಯಾವ್ದು ಬೇಕು ನೋಡಿ. ನೋಡಿಮ್ಮ, ಇದರಲ್ಲಿ ಹಾಕಿ ಯಾವ ಯಾವ್ದು ಬೇಕು.
ಅದು
ಇದು ಮ್ಯಾಜಿಕ್ ಟವಲ್ ಅಂತ ಮೇಡಮ್. ಕಿಚನ್ಗೆ, ಕಾರ್ಗೆ, ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು ನಿಮಗೆ.
ಮ್ಯಾಜಿಕ್ ಟವಲ
ಇದು ವಾಟರ್ ಅಬ್ಸರ್ವ್ ಆಗುತ್ತೆ, ಆಯಿಲ್ ಅಬ್ಸರ್ವ್ ಆಗುತ್ತೆ, ಡಸ್ಟ್ ಅಬ್ಸರ್ವ್ ಆಗುತ್ತೆ.
ಎರಡರಿಂದ ಟೂ ಹಂಡ್ರೆಡ್ ಮಾಡ್ಕೊಳ್ಳಿ.
ಇದೇನು ಕೋಲ್ಡ್ ಬ್ಯಾಗ್ ಐಸ್ ಕ್ಯೂಬ್ ಹಾಕೊಂಡು ಶಾಖ ಕೊಟ್ಕೋಬಹುದು.
ಸರ್ ತಗೊಳ್ಳಿ, ಈ ಕಲರ್.
ಮೈಕೈ ನೋವು ಬಂದ್ರೆ ಶಾಖ ಕೊಟ್ಕೋಬಹುದು.
ಈ ಕಲರ್ ಇಲ್ಲ ಸರ್. ಇಲ್ಲ, ಯಾಕಿಲ್ಲ ಅಂದ್ರೆ ಖಾಲಿ ಆಗಿದೆ, ಅದಕ್ಕೆ ಇಲ್ಲ.
ಖಾಲಿ ಆಗಿದೆ ಸರ್.
ಏನಿದು?
ಇದು ವಾಟರ್, ಕರ್ನಾಟಕ ವಾಟರ್.
ಏ ವಾಟರ್ ಗೊತ್ತು, ನಿಮ್ಮ ಕೈಯಲ್ಲಿರೋದು ಅದೇನು?
ಕರ್ನಾಟಕ ಮಣ್ಣು.
ಓಕೆ, ಇಲ್ಲಿ ನೋಡಿ, ಇದ್ರೊಳಗಡೆ ನೀರು ಹಾಕ್ಬಿಟ್ಟು ಇದನ್ನ ಊದೋದಂತೆ. ಸಖತ್ತಾಗಿದೆ. ಸರಿ ನೋಡಿ, ಸಖತ್ತಾಗಿದೆ. ಇದೆಲ್ಲ ಚನ್ನಪಟ್ಟಣ ಬೊಂಬೆಗಳಾ?
ಹೌದು ಅಕ್ಕ.
ಎಲ್ಲ ಚನ್ನಪಟ್ಟಣ ಬೊಂಬೆಗಳನ್ನ ಕೂಡ ಇಟ್ಟಿದ್ದಾರೆ ಇಲ್ಲಿ ನೋಡಿ.
ಪಾಪ ನೋಡ್ರಿ, ಅವಳಿಗೆ ಎಷ್ಟು ಚೆನ್ನಾಗಿದೆ. ಪಾಪ ನೋಡಿ ಹೆಂಗೆ ಆಗ್ಬಿಟ್ಟಿದೆ ಅಲ್ಲ.
ಚೈನ್ಸ್ ನೋಡಿ.
ಅದೇನೇ ದೇವರು ಅವ್ನ ಏನಾರ ಕೆಟ್ಕೋತಾನೆ ರೀ. ಏನೋ ಒಂದು ಕೊಟ್ಟಿ.
ಆ ಕೀ ಚ ಕೀ ಚೈನ್ಸ್ ಎಲ್ಲ ಸಖತ್ತಾಗಿದೆ ನೋಡಿ. ಆ್ಯಂಡ್ ಇಲ್ಲೆಲ್ಲ ಏನು ಸಖತ್ತಾಗಿದೆ ಕೀ ಚೈನ್ಸು ಮಕ್ಕಳಿಗೆ. ಏನು ತಲೆಗೆ ಹಚ್ಕೊಳ್ಳೋದು? ಕುಡಿಯೋದಾ ತಲೆಗೆ ಹಚ್ಕೊಳ್ಳೋದಾ?
ಬಿಸಿನೀರು ಹಾಕಿ ಡ್ರಾಪ್ ಕುಡಿಬೋದು.
ಇದಾ?
ನೀಲಗಿರಿ ಅಲ್ಲ, ಲೆಮನ್ ಗ್ರಾಸ್.
ಎಲ್ಲಿದೆ ಲೆಮನ್ ಗ್ರಾಸ್ ಇದ್ರಲ್ಲಿ? ಇದಾ? ನೋಡಿ, ಗ್ಯಾಸ್ಟ್ರಿಕ್ಕಿಗೆ ಅಂತೆ ಲೆಮನ್ ಗ್ರಾಸು.
ತಲೆನೋವು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು, ಒಂಟಿ ತಲೆನೋವಿಗೆ.
ಇದನ್ನೇ ಅಪ್ಲೈ ಮಾಡ್ಬೋದಾ? ಹೊಟ್ಟೆಗೂ ಕುಡಿಬೋದು.
ಟೂ ಡ್ರಾಪ್ ಹಾಕೊಂಡು ಬಿಸಿನೀರು ಕುಡಿ.
ಕುಡಿಬೋದು, ಲೆಮನ್ ಟೀಗೆ ಹಾಕಿ ಕುಡಿಬೋದು.
ನೋಡಿ, ಲೆಮನ್ ಟೀಗೆ ಹಾಕೊಂಡು ಕುಡಿಬೋದಂತೆ. ಆ್ಯಂಡ್ ಗ್ಯಾಸ್ಟ್ರಿಕ್ ಹೋಗುತ್ತೆ.
ನೋಡಿ
ಕೈಗೆ ಹಾಕಿದ್ದಾರೆ ತೈಲ, ಸಖತ್ತಾಗಿದೆ ಸ್ಮೆಲ್ಲು. ಎಷ್ಟಿದು?
One fifty, three hundred, six hundred, six hundred
One fifty, three hundred, six hundred ಎಲ್ಲ ರೀತಿಯಲ್ಲೂ ಇದೆ. ಹ್ಞೂ ಹೆಣ್ಮಕ್ಳಿಗೆ ಭಾಳ ಇಷ್ಟ ಆಗೋ ಥರ ಇದೆ ನೋಡಿ.
ನೋಡಿ ಮೇಡಮ್. ಸ್ಯಾಂಪಲ್ ನೋಡಿ, ನೂರು, ಇನ್ನೂರು, ಮುನ್ನೂರು, ಐನೂರು. ಸ್ಯಾಂಪಲ್ ನೋಡಿ ಹೆಂಗಿದೆ. ನೂರು ಆಯ್ತು. ನಿಮಗೆ ಹಾಕಿ ತಲೆ ಹಾಕಿ ಶೋಲ್ಡ್ರಿಗೆ ಹಾಕಿ.
ಆ್ಯಂಡ್ ನಾನು ನೋಡಿ ಬ್ರಾಸ್ಲೆಟ್ ತೊಗೊಂಡಿನಿ, ಸಖತ್ತಾಗಿದೆ ನೋಡಿ.
ಮೇಡಮ್ ನೋಡಿ,
ನಕ್ಲಿಸ್ ಎಲ್ಲ ನೋಡಿ, ಎಲ್ಲ ನೂರು ರೂಪಾಯಿ ಅಂತೆ. ಮಕ್ಳಿಗೆ ಚೆನ್ನಾಗಿರುತ್ತೆ. ಇಲ್ಲಿ ಪೆನ್ ಮಾರ್ತಾ ಇದ್ದಾರೆ ನೋಡಿ, ಸಖತ್ತಾಗಿದೆ.
ಎಷ್ಟಿದು?
Fifty rupees. Break ಆಗಲ್ಲ, ಶಾರ್ಪ್ ಮಾಡೋದು ನಿಮ್ಗೆ ನೆಸೆಸಿಟಿ ಇರಲ್ಲ.
ಹ್ಞೂ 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 ಇದಿಷ್ಟೇ ಪೆನ್ಸಿಲು.
ಹೀಗೆ ಇರತ್ತೆ. ಹ್ಞೂ, ಪೆನ್ಸಿಲ್ಸ್ ಫಿಫ್ಟಿ ರುಪೀಸ್ ಒಂದು.
ಇಲ್ಲಿರೋ ಪೆನ್ನನ್ನು ನೀವು ಬರೆದ್ಬಿಟ್ಟು ಕೂಡ ರಬ್ ಮಾಡ್ಬೋದಂತೆ.
ಹ್ಞೂ, ವಾಷಿಂಗ್ ಮಿಷಿನ್ ಹಾಕೋದು, laundry washes hundred rupees box.
Rub ಆಗ್ತಾನೆ ಇಲ್ಲ.
ಹ್ಞೂ, ಹೋಗುತ್ತೆ. ಬರ್ದು ಈ ಕಡೆ ರಬ್ ಮಾಡಬೇಕು. Two hundred.
ಹ್ಞೂ ಈಗಳನ್ನ ಇಟ್ಟಿದ್ದಾರೆ ನೋಡಿ. ಆ ಬ್ಯಾಗ್ಸ್ ಎಲ್ಲ ಇದೆ ನೋಡಿ ಇಲ್ಲಿ. ಕೈಲಿ ಮಕ್ಕಳಿಗೆ ಅಂತ ಇಲ್ಲಿ ಪೆನ್ಸ್ ತೊಗೊಂಡಿದ್ದಾಳೆ. ಆ್ಯಂಡ್ ಚೆನ್ನಾಗಿದೆ ಪೆನ್ಸ್ ನೋಡಿ. ಸರಿ, ಪೆನ್ಸಿಲ್ಸ್ ಇದು ಐವತ್ತು ರೂಪಾಯಿ ಒಂದಂತೆ. ಇಲ್ಲೂ ಇದೆ ನೋಡಿ ಚನ್ನಪಟ್ಟಣ ಗೊಂಬೆಗಳು. ಇದೆಲ್ಲ ಎಷ್ಟೆಷ್ಟು? ಏನು ಪೆನ್ಸಿಲ ಇದು? ಎಷ್ಟಿದೆ?
ಎರಡು ಐವತ್ತು.
ಎರಡು ಐವತ್ತಾ? ಇಲ್ಲಿ ಚನ್ನಪಟ್ಟಣ ಬೊಂಬೆಗಳನ್ನು ಮಾರ್ತಾ ಇದ್ದಾರೆ. ಪೆನ್ಸಿಲ್ ತೊಗೊಂಡ್ವಿ ಆ್ಯಂಡ್ ನೂರು ರೂಪಾಯಿಗೆ ಎರಡು ಪೆನ್ಸಿಲ್ ಚೆನ್ನಾಗಿದೆ ಮಕ್ಕಳಿಗೆ. ಆ್ಯಂಡ್ ಶಾರ್ಪ್ನರ್ಸ್ ನೋಡಿ ಏನು ಸಖತ್ತಾಗಿದೆ. ಮಕ್ಕಳಿಗೆ ಬೇಕಾಗಿರೋಂಥದ್ದು. ಎಷ್ಟಿದೆ? ಇದೇನಿದು? ಏನು ಪಿನ್ನ?
ಪೆನ್.
ಪೆನ್ನ ಇದು ಸಖತ್ತಾಗಿದೆ ಪೆನ್ ಅಂತೆ ನೋಡಿ ಇದು. ಎಷ್ಟಿದು? ಇದು ಪೆನ್ನೆ. ವಾ, ಸಖತ್ತಾಗಿದೆ. ಮಕ್ಕಳಿಗೆ ಐಟಮ್ ಸಖತ್ತಾಗಿದೆ ಇದರಲ್ಲಿ. ನೋಡಿ ಇದು ಎರೇಸರ್ ಅಂತೆ, ಸಖತ್ತಾಗಿದೆ.
ಏನೇನೋ ಇದೆ ನೋಡಿ, ಬೋಟೀಸ್ ಅದು ಇದು ಆ್ಯಂಡ್ ಕೀ ಚೈನ್ಸು. ದೃಷ್ಟಿ ದೋಷನಂತೆ ನಿವಾರಣೆಕಾಯಿ, ಏನೋ ಮಸಾಲಗಳಿದೆ. ಬ್ರಾಹ್ಮಿ ಏರ್ ಆಯಿಲ್ ನೋಡಿ, ಪ್ಯೂರ್ ಅಂತೆ ಮುಲ್ತಾನಿ, ಚೆನ್ನಾಗಿದೆ. ಕಸ್ತೂರಿ ಆ್ಯಂಡ್ ಏರ್ಗೆ ಹಾಕುವಂಥದ್ದು ಇದೆ. ದೃಷ್ಟಿಗೆ ಕಟ್ತಾರಂತೆ. ಇದೇನು
ಅಣ್ಣವ್ರೆ, ಇದು ಐದು ಕಾಯಿ ಎಷ್ಟು? ಐದು ಕಾಯಿ ಐವತ್ತು.
ಏನೋ ಮುಳ್ ರೀತಿನಲ್ಲಿದೆ ನೋಡಿ. ಐದು ಕೈ ತಗೊಳ್ಬೇಕಂತೆ.
ದೃಷ್ಟಿಕಾಯಿ ಮನೆ ಕಟ್ಟೋದು.
ಆ ಕಡೆ ಸ್ಕೂಲ್ ಮಕ್ಕಳೆಲ್ಲ ಒಂದ್ ಕಡೆ ಹೋಗ್ತಾ ಇದ್ದಾರೆ. ಚನ್ನಪಟ್ಟಣದ ಬೊಂಬೆಗಳು ನೋಡಿ ಏನ್ ಸಖತ್ತಾಗಿದೆ, ಮಕ್ಕಳಿಗೆ ಸಖತ್ತಾಗಿರುತ್ತೆ. ಕಾರು ಎಷ್ಟು ಹಣ ಇದು? ಇದು ಏಯ್ಟಿ.
ರಾಗಿ ರಾಗಿ ಮುದ್ದೆ ಮಾಡೋದು ಕಲ್ಲು.
ನೋಡಿ, ಇದು ಮಸಾಜ್ ಮಾಡೋದು ಟೂ ಫಿಫ್ಟೀನ್ ಅಂತೆ, ಚೆನ್ನಾಗಿದೆ. ಇದು ಮಸಾಜ್ ಮಾಡೋದೇನಾ? ಆ್ಯಂಡ್ ಇದು ಕೂಡ ಮಸಾಜ್ ಮಾಡೋದು, ಬೆನ್ನು ನೋವು, ಸೊಂಟ ನೋವು, ಕೈಕಾಲು.
She's doing YouTube.
Yeah, thank you. U K
United Kingdom, not Uttar Pradesh, United Kingdom.
U ಹಾಂ ಯುನೈಟೆಡ್ ಕಿಂಗ್ಡಮ್. ಆ್ಯಂಡ್ ಪಾಪ ಯು ಕೆಯಿಂದ ಬಂದಿರೋರು ಕೂಡ ನಂಗೆ ಅಡ್ವೈಸ್ ಮಾಡ್ತಾಯಿದ್ರೆ ಯೂಟ್ಯೂಬ್ ಮಾಡ್ತಾ ಇದೀಯ ಅಂತ. ಆ್ಯಂಡ್ ನೋಡಿ ಎಲ್ಲ ಥರ ಐಟಮ್ಸ್ ಇದೆ. ಅಲ್ಲಿ ಅಜ್ಜ ಬಂದ್ಬಿಟ್ಟು ಯು ಕೆ ಅವರು ಬಂದ್ಬಿಟ್ಟು ಅಜ್ಜಿನ ಇಡಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಅವ್ರನ್ನ ಇಡಿ ಇಡಿ ಅಂತ ಹೇಳ್ತಾ ಇದ್ದಾರೆ, ಅವ್ರೇನೇನು ತಗೊಳ್ತಾ ಇದ್ದಾರೆ ಅಂತ. ಆ್ಯಂಡ್ ಇಲ್ಲಿ ನೋಡಿ ಹಲ್ವಾಗಳು, ಎಲ್ಲ ರೀತಿಯ ಹಲ್ವಾಗಳು ಇದೆ. ಲಾಲ್ ಬಾಗ್ನ ಹಲ್ವಾ ಹಲ್ವಾ ಎಲ್ಲ ಮಿಕ್ಸ್ ಹಲ್ವಾನಾ ಇದು?
ಹಾಂ ಮೇಡಮ್.
ಏನೇನ್ದು? ಎಲ್ಲ ಥರದ ಹಣ್ಣುಗಳು.
Madam, pineapple, ಅಂಜೂರ್, go dates, dry fruit.
ಹಾಂ ಹಾಂ ಎಲ್ಲ ಮಿಕ್ಸ್ ಹಲ್ವಾಗಳನ್ನ. ಎಷ್ಟಾಗುತ್ತೆ ಇದೊಂದು?
ಮೇಡಮ್, ಅರ್ಧ ಕೆ ಜಿ ಮುನ್ನೂರು ಸರ್ ಮೇಡಮ್.
ಅರ್ಧ ಕೆ ಜಿ ಮುನ್ನೂರು. ಹಾಂ, ಟೇಸ್ಟಿಯಾಗಿದೆ ನೋಡಿ ಮಿಕ್ಸ್ ಹಲ್ವಾಗಳು. ಹಾಂ, ಇಲ್ಲಿ ಚಿಪ್ಸು ಒಳಮುಳೆಲ್ಲ ಇಟ್ಟಿದ್ದಾರೆ ನೋಡಿ. ಬ್ಯಾಂಬು ಚಾಪೆ, bamboo mat and bamboo bags, ಬ್ಯಾಂಬೂನಲ್ಲಿ ಮಾಡಿರುವಂತಹ ಬ್ಯಾಗ್ಸ್.
ನಮ್ಮದು ಚನ್ನರಾಯಪಟ್ಟಣ
Channarayapatna.
ಏನಿದು ಬೋಟಿಗಳಲ್ವಾ? ಏನು ಕಲರಿಂಗ್ ಇದೆ?
ಮೇಡಮ್. ಹೌದು, ರಾಗಿ ಬೋಟಿ ಅದು.
ರಾಗಿ ಬೋಟಿನಾ?
ಹಾಂ, ರಾಗಿ ಬೋಟಿ ಆ ಥರ ಇದೆ.
ಇದು ರಾಗಿನಲ್ಲಿ ಮಾಡಿರೋದಾ?
ನೋಡಿ ಟೇಸ್ಟ್,
ಹಾಂ, ರಾಗಿನಲ್ಲಿ ಮಾಡಿರೋದು ಅದು.
ಟೇಸ್ಟ್ ನೋಡಿದ್ರೆ
ಮಾಡಲಿಲ್ಲ. ಆ್ಯಂಡ್ ಆರೋಗ್ಯಕ್ಕೆ ಒಳ್ಳೇದಾಗಿರುವಂತಹ ರಾಗಿಯ ಬೋಟಿಗಳು, ನಾವು ಯಾವ್ದಾವ್ದೋ ಬೋಟಿಗಳನ್ನ ತಿಂತೀವಿ, ವಿಡಿಯೋಗಳಲ್ಲಿ ನೋಡಿರ್ತೀರಾ. ಆ್ಯಂಡ್ ಅದು ಎಲ್ಲ ಕೂಡ ಆರೋಗ್ಯಕ್ಕೆ ಹಾನಿಕರ. ಆದರೆ ಇಲ್ಲಿರುವಂಥ ಐಟಮ್ಗಳನ್ನು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಯಾಕೆಂದರೆ ಇದೆಲ್ಲ ರಾಗಿನಲ್ಲಿ ಮಾಡಿರುವಂಥದ್ದು. ರಾಗಿ ಚಕ್ಲಿ, ರಾಗಿ ಬೋಟಿ, ಹಾಗೆ ಮೆಕ್ಕೆಜೋಳದಿಂದ ಮಾಡಿರುವಂತಹ ಆ ಚಿಪ್ಸು ಇಲ್ಲಿ ಬಂದವರು ತಗೊಂಡು ಹೋಗ್ಬೋದು. ಇವತ್ತು ಲಾಸ್ಟ್ ಅಲ್ವಾ?
ಹೌದು.
ಆ್ಯಂಡ್ ಇವತ್ತು ಲಾಸ್ಟ್ ಅಂತೆ ಅಂಗಡಿಗಳೆಲ್ಲ. ನಾನು
ಇನ್ನೂ ತುಂಬ ಚೆನ್ನಾಗಿರ್ತದೆ ನೋಡಿ ಮೇಡಮ್.
ಏನು ಮಸಾಲೆ?
ಪೆರಿ ಪೆರಿ ಮಸಾಲೆ ಇಲ್ಲ, ನೀವು ಮನೇಲಿ ಹಾಕೋ ಮಸಾಲೆ ಇಲ್ಲ ಚೀಸು.
ಹ್ಞೂ, ಸೂಪರ್ ಆಗಿದೆ. ನಮ್ಮ ಅಕ್ಕ ನೋಡಿದಲ್ಲ ಇಸ್ಕೊಳ್ತಾಳೆ ಪಾಪ.
ದಯವಿಟ್ಟು ತಪ್ಪು ತಿಳ್ಕೊಬಿಟ್ಟು ಊಟ ಮಾಡ್ತಾ ಇದ್ದೀನಿ, ಕರೀಲಿಲ್ಲ ಅಂತ.
ಯಾ
ಅರ್ಧ ಊಟ ಆಗೋಗೈತೆ.
ಇದ್ದಾರೆ.
ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು.
ಏನು ಜ್ಯೂಸ್ ಇದು ಮ್ಯಾಮ್? ಏನು ಜ್ಯೂಸು?
ಗ್ಲಾಸ್ ನೀರಿಗೆ ಒಂದು ಟೇಬಲ್ ಸ್ಪೂನ್ ಜ್ಯೂಸ್ ಹಾಕೊಂಡು ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು. ಶುಗರ್ ಇದ್ರೆ ಇಪ್ಪತ್ತೈದು ಎಮ್ ಎಲ್, ಏನು ಇಲ್ಲ ಅಂತಂದ್ರೆ ಒಂದು ಟೇಬಲ್ ಸ್ಪೂನ್. ಒಂದು ಟೇಬಲ್ ಸ್ಪೂನಲ್ಲಿ ಒಂದು ನೆಲ್ಲಿಕಾಯಿ ಜ್ಯೂಸ್ ಇರುತ್ತೆ ಮೇಡಮ್.
ಬೆಟ್ಟದ ನೆಲ್ಲಿಕಾಯಿ ಜ್ಯೂಸಾ ಇದು?
ಬೆಟ್ಟದ ನೆಲ್ಲಿಕಾಯಿ ಪ್ರಾಡಕ್ಟ್.
ಎಷ್ಟು ಮ್ಯಾಮ್ ಇದು?
One forty half litre, two eighty one litre ನೋಡಿ.
ಒನ್ ಫಾರ್ಟಿ ಏನು ನೀರುಡ. ಆ್ಯಂಡ್ ಇಲ್ಲಿ ಬಂದು ಬೆಟ್ಟದ ನಲ್ಲಿಕಾಯಿಂದ ಮಾಡಿರುವಂತಹ ಪ್ಯೂರ್ ಜ್ಯೂಸಸ್ ಇದೆ. ಶುಗರ್ ಪೇಷಂಟ್ಸ್ಗೆ ತುಂಬ ಒಳ್ಳೇದಂತೆ, ಟೇಸ್ಟ್ಗೆ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ನೀರನ್ನು ಮಿಕ್ಸ್ ಮಾಡಿ ಕುಡಿದ್ರೆ ತುಂಬ ಒಳ್ಳೇದು. ಟೇಸ್ಟ್ ಮಾಡಿ ನೋಡ್ತೀನಿ.
ಆಮೇಲೆ ಪ್ರತಿ ಸಾರಿ ಶೇಪ್ ಮಾಡೇ ಯೂಸ್ ಮಾಡಬೇಕು.
ಹ್ಞೂ ಬಾ ಬಾ ಬಾ, ಒಗ್ರು ಒಗ್ರಿದೆ ಆ್ಯಂಡ್ ಕಹಿ ಇದೆ, ಬಟ್ ನೀರಲ್ಲಿ ಹಾಕ್ಕೊಂಡು ಕುಡಿಬೇಕಂತೆ.
ಕೆಳಗಡೆ ಇರುತ್ತೆ ಮೇಡಮ್.
ಲಾಲ್ಬಾಗಲ್ಲಿ flower show ಎಷ್ಟು ಫೇಮಸ್ಸು, ಇಲ್ಲಿ ತಿಂಡಿಗಳು ಕೂಡ ಅಷ್ಟೇ ಸಖತ್ತಾಗಿದೆ. ಆ್ಯಂಡ್ ಇಲ್ಲಿ ಪರ್ಮಿಷನ್ ಕೊಡೋದೆಲ್ಲನೂ ಆರೋಗ್ಯಕ್ಕೆ ತುಂಬ ಒಳ್ಳೇದಂತಹ ಐಟಮ್ಗಳಿಗೆ. ಆ್ಯಂಡ್ ಎಲ್ಲ ಐಟಮ್ ಜೇನುತುಪ್ಪ ಇಂದ ಹಿಡಿದು ಪ್ಯೂರು ನಿಮಗೆ ಬೆಟ್ಟದ ನಲ್ಲಿಕಾಯಿ ಜ್ಯೂಸಿಂದ ಹಿಡಿದು ಒಂದೊಂದು ಅಂಗಡಿನೇ ತೋರಿಸ್ಕೊಂಬರ್ತಾ ಇದ್ದೀನಿ. ಈ ವಿಡಿಯೋ ಮಿಸ್ ಮಾಡಲೇಬೇಡಿ. ಆ್ಯಂಡ್ ಫಾರಿನರು you ಕೆಯಿಂದ ಬಂದಿರೋ ತಾತಾಜಿ ನನಗೆ ಇಲ್ಲಿ ಫ್ರೆಂಡ್ ಆಗಿಬಿಟ್ಟಿದ್ದಾರೆ. ಆ್ಯಂಡ್ ನೋಡಿ, ಆ್ಯಂಡ್ ತೆಂಗಿನಕಾಯಿ, ಅದು ತೆಂಗಿನಕಾಯಿ ಸುಲಿಯೋದಲ್ವಾ ಅಲ್ಲಿ ಅಲ್ಲಿ.
ಯಾವುದು ಮೇಡಮ್? ಹೌದು ಮೇಡಮ್.
ಆ್ಯಂಡ್ ನೋಡಿ, ವ್ಯವಸಾಯಕ್ಕೆ ಬಳಸುವಂಥ ಎಲ್ಲ ಐಟಮ್ಸ್ ಇದೆ. ಆ ಕಡೆ ಅದೆಲ್ಲ ಹೋಮ್ ಮೇಡೇನಾ?
ಹಾಂ, home made madam.
Home made chips.
Madam main ಬಂದು ಕೊಕೊನಟ್ ಸ್ಕ್ರಾಪರ್ ಇದೆ ನಿಮಗೆ ಕಾಯಿ ತುರಿಯೋದು.
ಹಾಂ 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 ಹಾಂ
ಎಲ್ಲರ ಮನೇಲೂ ಸ್ಲ್ಯಾಬ್ ಇದೆ, ಕುಂತ್ಕೊಂಡೇ ಬಂದು ಇದು ನಿಂತ್ಕೊಂಡೇ ಬಂದು ಕಾಯಿ ತುರಿಬೋದು
ಇಲ್ಲಿರೋದಾ?
ನಿಮಗೆ. ಅದು ಅದೆಲ್ಲ ಬಂದು ಸ್ಪೆಷಲ್ ಅದು.
ಹ್ಞೂ,
ಹಾಂ, ಫಿಫ್ಟಿ ಅಲ್ಲಿದೆ ನೋಡಿ ಮೇಡಮ್. ಒಂದು ಪೀಸ್ ಕೊಡಿ, ನಾನು ತೋರಿಸ್ತೀನಿ.
ಇದು ಕೊಡ್ಲಾಗತ್ತಾ? ಇದಾ ಲಾಸ್ಟ್ ಒನ್ನ?
ಅದು ಕೊಡಿ, ಲಾಸ್ಟ್ ಒಂದು ಲಾಸ್ಟ್ ಒಂದು.
ಒಂದು ನಿಮಿಷ, ವೆಯ್ಟ್ ವೆಯ್ಟ್ ಮಾಡಿ. ಹ್ಞೂ,
ಇದು ನಿಂತ್ಕೊಂಡೇ ಕಾಯಿ ತುರಿಯೋದು, ಜಸ್ಟ್ ಇಷ್ಟೇ. ಸ್ಲ್ಯಾಬ್ ಮೇಲೆ ನಿಂತ್ಕೊಂಡು ಕಾಯಿ ತುರಿಬೋದು. ಇದೊಂದು ನ್ಯೂ ಇದೊಂದಿದೆ, ಪ್ಲಸ್ ಇದೊಂದು ಕೊಡಿ.
ಇದಾ?
ಹಾಂ,
ಇದು ಎತ್ತಕ್ಕಾಗತ್ತಾ?
ಇದಾದ್ರೆ ನಿಮಗೆ ತ್ರೀ ಅಟ್ಯಾಚ್ಮೆಂಟ್ ಬರುತ್ತೆ.
ಹ್ಞೂ,
ಇದರಲ್ಲಿ ನೀವು ನಿಂತ್ಕೊಂಡೇ ಬಂದು ಅಡುಗೆ ಮನೆಗೆ ಸ್ಲ್ಯಾಬ್ ಇರುತ್ತಲ್ಲ, ಕಾಯಿ ತುರಿಬೋದು. ಇದೊಂದು ಅಟ್ಯಾಚ್ಮೆಂಟು. ಪ್ಲಸ್ ಇದು ತೆಗೆದು ಇನ್ನೊಂದು ಅಟ್ಯಾಚ್ಮೆಂಟ್ ಹಾಕಿದ್ರೆ ತರಕಾರಿ ಹೆಚ್ಕೋಬೋದು.
ಇವತ್ತು ಲಾಸ್ಟು ಅಂಗಡಿ ಅಲ್ವಾ? ಮತ್ತೆ ನಿಮ್ಮ ಪ್ರಾಡಕ್ಟ್ಸ್ ಬೇಕು ಅಂದರೆ ಯಾವ ಜಾಗಕ್ಕೆ ಬರಬೇಕು?
ಹಾಂ, ಲಾಸ್ಟ್ ನೆಕ್ಸ್ಟ್ ಫ್ಲವರ್ ಶೋನೆ ಇಲ್ಲಿ ನೋಡಿ.
ಹ್ಞೂ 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 ಬೇರೆ ಎಲ್ಲೂ ಎಲ್ಲೂ ಇಲ್ವಾ ಅಂಗಡಿಗಳು?
ಮತ್ತೆ ಈ ಅಟ್ಯಾಚ್ಮೆಂಟ್, ತ್ರೀ ಅಟ್ಯಾಚ್ಮೆಂಟ್ ಬರುತ್ತೆ. ನೀವು ಚಕ್ಲಿ ಇದೆಲ್ಲ ಬಂದು
ನಿಮ್ಮದು ಓನ್ ಅಂಗಡಿ ಎಲ್ಲಿದೆ?
ಓನ್ಲಿ ಕೃಷಿ ಮೇಳಗಳು ಮೇಡಮ್, ಕೃಷಿ ಮೇಳ ಫ್ಲವರ್ ಶೋ.
ಕೃಷಿ ಮೇಳಗಳಲ್ಲಿ. ಓಕೆ ಓಕೆ.
ಹೌದು. ಹಾಂ,
ನೆಕ್ಸ್ಟು ಕೃಷಿ ಮೇಳ ಎಲ್ಲಿ ನಡೆಯುತ್ತೋ ಆ ಜಾಗದಲ್ಲಿ ನೋಡಿ.
ಓಕೆನಾ?
ಒಳ್ಳೆ ಒಳ್ಳೆ ಐಟಮ್ಸ್ ಇದೆ.
ಅದೊಂದಿದೆ. ಪ್ಲಸ್ ನ್ಯೂ ಐಟಮ್ ಬಂದಿದೆ ನೋಡಿ, ಲೈಟರ್ ಇದು.
ಹ್ಞೂ, ಗ್ಯಾಸ್ ಲೈಟರಾ?
ಹಾಂ, ಗ್ಯಾಸ್ ಲೈಟರ್. ನಿಮಗೆ ಕ್ಯಾಂಡಲು ದೀಪ ಎಲ್ಲ ಹಚ್ಕೋಬೋದು. ನಾರ್ಮಲ್ ಲೈಟರ್ ಎಲ್ಲ ಅದಾಗಲ್ಲ.
ಹ್ಞೂ
ಒಂದು ಸೈಡ್ ಮೇಡಮ್ ಆಗುತ್ತೆ ಅಷ್ಟೇ. ಕ್ಯಾಂಡಲು ದೀಪ ಅಗರಬತ್ತಿ ಎಲ್ಲ ಹಚ್ಚಕ್ಕಾಗಲ್ಲ.
ಹ್ಞೂ
ಪ್ಲಸ್ ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ ಹೆಂಗಂತಾರೆ, ನೀರಲ್ಲಿ ಹಾಕಿದ್ರೆ ಹಾಳಾಗುತ್ತೆ. ನೀವು ನೀರಲ್ಲಿ ಹಾಕಿದ್ರು ಹಾಳಾಗಲ್ಲ. ನೋಡಿ, ವಾಟ್ರಲ್ಲೇ ಹಾಕಿ ಇದು ಮಾಡಿದ್ದೀನಿ.
ನೋಡಿ,
ಆನ್ ಆಗ್ತಾ ಇದೆ. ಆ ನೋಡಿ, ಲೈಟರು ನೀರಲ್ಲಿ ಹಾಕಿದ್ರು ಕೂಡ ಅದು ಆನ್ ಆಗ್ತಾ ಇದೆ. ಅಲ್ಲಿ ಗೊತ್ತಾಗ್ತಾ ಇದೆ ಉರಿಯೋದು ನೋಡಿ. ಈಗ ಬಂದಿರುವಂತಹ ಲೈಟರ್ ಹಾಂ ಗೊತ್ತಾಗ್ತಾ ಇದೆ, ಗೊತ್ತಾಗ್ತಾ ಇದೆ. ಹಾಂ ಹಾಂ ಕಾಣಿಸ್ತಾ ಇದೆ.
ಕಾಣಿಸ್ತಾ ಇದೆಯಲ್ಲ? ಟೂ ಹಂಡ್ರೆಡ್ ರುಪೀಸ್ ಮೇಡಮ್. ನೀವು ದೀಪ್
ಟೂ ಹಂಡ್ರೆಡ್ ಅಂತ ನೋಡಿ.
ನೋಡಿ, ಕಾಣಿಸುತ್ತೆ.
ಹ್ಞೂ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ. ಹ್ಞೂ
ಚಾರ್ಜಿಂಗ್ ಮೇಡಮ್ ಇದು. ಶೆಲ್ಲು ಗ್ಯಾಸು ಆ ಥರ ಎಲ್ಲ ಏನೂ ಇಲ್ಲ, ಚಾರ್ಜಬಲ್ ಚಾರ್ಜಿಂಗ್ ಇದು. ನೀವು ಚಾರ್ಜ್ ಮಾಡಿದ್ರೆ ಸಾಕು. ಓಕೆ ಐಟಮ್ ಮೇಡಮ್, ಇನ್ನೂ ನ್ಯೂ ಐಟಮ್ಸ್ ಇದೆ.
ಹ್ಞೂ ನೈಫ್ ಅದು.
ಟ್ರಾವೆಲ್ ಯೂಸ್ ಆಗುತ್ತೆ. ಹೌದು, ಬಟನ್ ಪ್ರೆಸ್ ಮಾಡಿದ್ರೆ ಪಿಲ್ಲರ್ ಬರುತ್ತೆ.
Okay okay.
Plus ಈ ಕಡೆ ಬಟನ್ ಪ್ರೆಸ್ ಮಾಡಿದ್ರೆ ನೈಫ್ ಬರುತ್ತೆ.
ವಾವ್, ಚೆನ್ನಾಗಿ.
ಕಡೆ ಹೋಗೋ ಅವಶ್ಯಕತೆನೇ ಇಲ್ಲ, ಜಸ್ಟ್ ಕಲ್ ಮೇಲೆ ರಬ್ ಮಾಡಿದ್ರೆ ಮುಗೀತು.
ಎಷ್ಟದು?
Two hundred rupees madam. ಎಲ್ಲ ಕಿಚನ್ಗೆ ಸಂಬಂಧಪಟ್ಟಿದ್ದಿರೋದು ಇದು.
ಹ್ಞೂ
ನಾರ್ಮಲ್ ಸ್ಕ್ರಬ್ಬರ್ ಆದರೆ ನಿಮಗೆ ಸ್ಟೀಲ್ ಸ್ಕ್ರಬ್ಬರ್ ಇದೆಯಲ್ಲ, ಪ್ಲೇಟ್ ಎಲ್ಲ ಬಂದು ಸ್ಕ್ರಾಚಸ್ ಆಗುತ್ತೆ.
ಹಾಂ
ಇದ್ರಲ್ಲಿ ಬಂದು ನಿಮಗೆ ಯಾವ ಸ್ಕ್ರಾಚಸ್ ಆಗಲ್ಲ, ಏನಿಲ್ಲ, ಈಸಿಯಾಗಿ ವಾಶ್ ಮಾಡ್ಕೋಬೋದು.
ನೋಡಿ, ಚೆನ್ನಾಗಿದೆ.
ಬಾಟಲ್ ಕ್ಲೀನಿಂಗ್ ಇದೆ ನಿಮಗೆ. ಇದು ಸಿಲಿಕಾನು ವಾಟರ್ ಬಾಟಲ್ ಎಲ್ಲ ಕ್ಲೀನ್ ಮಾಡ್ಕೋಬೋದು.
ಸಿಲಿಕಾನ್ದು
ಸಿಲಿಕಾನ್ ಬ್ರಷ್ ಹಾಳಾಗಲ್ಲ ನಿಮಗೆ,
ಹ್ಞೂ
ಬಾಟಲ್ ಎಲ್ಲ ಕ್ಲೀನ್ ಮಾಡ್ಕೋಬೋದು.
ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಐಟಮ್ಸ್ ಇದೆ.
ಆಗುವಂಥ ಬೆಲ್ಲ ಹಬೆಲ್ ಆಗೋದ್ರಿಂದ ನಿಮಗೆ ಕಬ್ಬಿನ ಜ್ಯೂಸ್ ಏನು ಪ್ಯೂರಿಟಿ ಇದೆ ಅದೇ ಸಿಗುತ್ತೆ.
ಅಭಯ ಸಿಗುತ್ತೆ ಬೆಲ್ಲಮ್ಮ ಎಂಕಲಮ್ಮ
ಮತ್ತು ಹಂಡ್ರೆಡ್ ಡಿಗ್ರಿನಲ್ಲೇ ಕುಕ್ ಆಗೋದ್ರಿಂದ ನಿಮಗೆ ಡಸ್ಟ್ ಬರಲ್ಲ, ಕೆಮಿಕಲ್ ಇಲ್ಲ.
ಹೇಳಿ,
ಈ ಥರ ಗ್ರ್ಯಾನ್ಯೂಲ್ಸ್ ಇದೆ, ಮತ್ತು ಪೌಡರ್ ಫಾರ್ಮ್ ಇದೆ, ಸೆಮಿ ಗ್ರ್ಯಾನ್ಯೂಲ್ಸ್ ಇದೆ.
ಉಟ್ಕ ಎಂಕಲಮ್ಮ
ಕಾಫಿ ಟೀಗೆ ಯೂಸ್ ಮಾಡ್ಬೋದು ಇದನ್ನು with without filtration, without cooking.
coffee tea use ಮಾದ.
You put one year no expiry, natural.
One year no expiry.
ಹಾಂ ನಾ madam, it's our own product
ಚೆನ್ನಾಗಿದೆ, ಗೊತ್ತಾಗ್ತದೆ.
ಇದೆಷ್ಟು ಸೇಮ್?
ಮೇಡಮ್. ಇದು ಹಂಡ್ರೆಡ್ ರುಪೀಸು. ಇದು ವಿತ್ ಗ್ರ್ಯಾನ್ಯೂಲ್ಸು.
ಇದಾದ ಎಂಕಲಮ್ಮ ಹಂಡ್ರೆಡ್ ರೂಪಾಯಿ.
ಇದೆಯಾ?
ಹಾಂ ಹೌದು, ಹಾಂ ಮೇಡಮ್, ಎಲ್ಲ ಆರ್ಗ್ಯಾನಿಕ್.
ಆರ್ಗ್ಯಾನಿಕ್ ಅಲ್ವಾ?
ಮತ್ತು ಕಾಂಟ್ಯಾಕ್ಟ್ ಇರುತ್ತೆ ನಮ್ಮದು, ಎವ್ರಿ ಟೈಮ್ ಡೆಲಿವರಿ ಕೂಡ ಸಿಗುತ್ತೆ.
ಓಕೆ ನೋಡಿ, ಬೇಕಾದವರು ನಿಮಗೆ ಆರ್ಗ್ಯಾನಿಕ್ಕು ಬೆಲ್ಲ ಮತ್ತೆ ಏನೇನು ಸಿಗುತ್ತೆ?
ಹಾಂ ಹಾಂ ಮೇಡಮ್, ಈ ಪ್ರಾಡಕ್ಟ್ಲ by product sweets, chikkis.
and phone numbers ಕಾಣಿಸ್ತಿದೆ ನೋಡಿ. ಹಾಂ ಹ್ಞೂ Okay okay.
ಹಾಂ ಚಿಕ್ಕೀಸ್. ಹಾಂ, this one first number. ಇದರಿಂದ ಮಾಡುವಂಥ ಬೈ ಪ್ರಾಡಕ್ಟ್ ನೋಡಿ, ಚಿಕ್ಕೀಸ್ ಇದೆ, ಕೊಬ್ಬರಿ ಮಿಠಾಯಿ ಇದೆ, ಎಲ್ಲ ಹೋಮ್ ಮೇಡ್ ಬೆಲ್ಲದಲ್ಲೇ ಮಾಡೋದು.
ಹ್ಞೂ ಎಲ್ಲ ಹೋಮ್ ಮೇಡ್.
ಮತ್ತು ಇದು ರಾಜಗಿರಿ ಚಿಕ್ಕ ಸ್ಪೆಷಲ್ ಆಗಿ ಬೆಲ್ಲದಲ್ಲೇ ಮಾಡಿರುವಂಥದ್ದು.
ಓಕೆ ಓಕೆ.
ಇದೇನು?
ಇದು ಬಂದು ಬೀಟಲ್ ನಟ್ಟು ಲೀಫ್. ನೀವು ಊಟ ಆದಮೇಲೆ ನಾವು ಮೊದಲು ಡೈಜೆಷನ್ ಆಗಬೇಕು ಅಂತ ಎಲೆ ಅಡಿಕೆ ಹಾಕೊಂಡು ತಿನ್ವಲ್ಲ, ಅದನ್ನೇ ಪೌಡರ್ ಫಾರ್ಮಲ್ಲಿ ಮಾಡಿ ಇಟ್ಟಿದ್ದೇವೆ. ಇದೊಂದು ತ್ರೀ ಮೆಂಬರ್ಸ್ ತಿನ್ಬೋದು ಇದು. ಇದಕ್ಕೆ ಅದರ ಫಿಫ್ಟೀನ್ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿಲ್ಲ, ನ್ಯಾಚುರಲ್.
ಆರ್ಗ್ಯಾನಿಕ್ ಬೆಲ್ಲ ಚೆನ್ನಾಗಿದೆ ಬರ್ತಾ ಇರೋದು.
ಲಾಸ್ಟ್ ಟೈಮ್
ಆರ್ಗ್ಯಾನಿಕ್ಕು ಬೆಲ್ಲ ನೋಡಿ ಸಖತ್ತಾಗಿದೆ. ನಾನು ಕೂಡ ತಿಂದು ಟೇಸ್ಟ್ ಮಾಡಿದೆ, ಒರಿಜಿನಲ್ ಎಲ್ಲನೂ ತುಂಬ ಚೆನ್ನಾಗಿದೆ. ಅದು ಇದು ತಿಂದು ದೇಹನ ಹಾಳು ಮಾಡ್ಕೊಳ್ಳೋ ಬದಲು ಈ ಥರ ಐಟಮ್ಸನ್ನು ತಗೊಂಡೋಗಿ ಇಲ್ಲಿಗೆ ಬಂದು.
ನೋಡಿ, ಆರ್ಗ್ಯಾನಿಕ್ ಅರಿಶಿನ ಅಂತೆ, ಆರ್ಗ್ಯಾನಿಕ್ ಇರುವ. ಆ್ಯಂಡ್ ಇಲ್ಲಿ ಆರ್ಗ್ಯಾನಿಕ್ ಅರಿಶಿನ ಕೂಡ ಮಾರ್ತಾ ಇದ್ದಾರೆ. ಪ್ಯೂರು ಅರಿಶಿನ ಸ್ಮೆಲ್ಲು ನೋಡಿದ್ರೆ ಗೊತ್ತಾಗ್ತಾ ಇದೆ. ಆ್ಯಂಡ್ ಪ್ಯೂರ್ ಅರಿಶಿನ ಇಲ್ಲಿ ಮಾರ್ತಾ ಇದ್ದಾರೆ ನೋಡಿ. ಆ, ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ಇಲ್ಲಿ, ಆ, ನೀವು ಆರ್ಡರ್ ಮಾಡ್ಕೊಳ್ಬೋದು.
ಟೇಬಲ್ ಮೇಲೆ ಮಡ್ಗೋದು ಅಷ್ಟೇ ಮೇಡಮ್.
ಪ್ಯೂರ್ ಅರಿಶಿನ ಇದೆ ನೋಡಿ.
ಇದು ಪ್ಲಾಸ್ಟಿಕ್.